ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಿಮಗೋಸ್ಕರ ಇವತ್ತು ಒಂದು ಮೌಲ್ಯಾಧಾರಿತವಾದ ಕಥೆಯನ್ನು ತಂದಿದ್ದೇನೆ. ಅಂದರೆ ನೀವು ಮತ್ತೆ ನಿಮ್ಮ ಬಾಲ್ಯಕ್ಕೆ ವಾಪಸ್ಸು ಹೋಗಿ ಬರುವಂಥ ಒಂದು ಕತೆ ಇದಾಗಿದೆ. ಸ್ನೇಹಿತರೆ, ಈ ಕಥೆಯ ಹೆಸರು ಕುತಂತ್ರಿ ನರಿ ಮತ್ತು ಪೆದ್ದ ಕಾಗೆ ಎಂದು. ಸ್ನೇಹಿತರೆ, ತಡ ಮಾಡೋದು ಬೇಡ, ಬನ್ನಿ ಕತೆ ಏನಾಗಿದೆ ಅಂತ ನೋಡೋಣ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಹಳ್ಳಿ ಇರುತ್ತೆ. ಆ ಹಳ್ಳಿಯಲ್ಲಿ ಹೊಲಗದ್ದೆಗಳು, ಪಕ್ಕದಲ್ಲೇ ನದಿ ಹರಿಯುತ್ತಿರುತ್ತದೆ. ಸುತ್ತಮುತ್ತಲು ಬೆಟ್ಟ ಗುಡ್ಡಗಳಿಂದ ಹಳ್ಳಿ ಕೂಡಿರುತ್ತೆ. ಹಾಗೆ ಸುತ್ತಮುತ್ತಲ ಮರಗಿಡಗಳು ಹಚ್ಚ ಹಸಿರಿನಿಂದ ಕೂಡಿದಂಥ ಒಂದು ಸುಂದರವಾದ ಹಳ್ಳಿ ಅದಾಗಿರುತ್ತದೆ. ಆ ಹಳ್ಳಿ ಕಾಡಿಗೆ ತುಂಬ ಹತ್ತಿರವಿದ್ದ ಕಾರಣ ಹಳ್ಳಿಗಳಿಗೆ ನರಿಗಳು, ಕಾಡು ಪ್ರಾಣಿಗಳು, ಇತರೆ ಪ್ರಾಣಿಗಳು ಸಹ ಆಹಾರಕ್ಕಾಗಿ ಆಗಿಂದಾಗ್ಗೆ ಬರುತ್ತಿರುತ್ತವೆ. ಇಂತಹ ಸುಂದರ ಊರಿನಲ್ಲಿ ಕಾಗೆಗಳಿಗೇನು ಬರವಿರಲಿಲ್ಲ ಸ್ನೇಹಿತರೆ. ಎಲ್ಲ ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಇಲ್ಲಿ ಇರುತ್ತವೆ. ಹೀಗಿರುವಾಗ ಒಂದು ದಿನ ಕಾಗೆಗೆ ಆ ಊರಿನಲ್ಲಿ ಒಂದು ತುಂಡು ಮಾಂಸದ ತುಂಡು ಸಿಗುತ್ತದೆ. ಸಿಕ್ಕ ಮಾಂಸದ ತುಂಡನ್ನು ಬಾಯಿಯಲ್ಲಿ ಕಚ್ಚಿಕೊಂಡು ತನ್ನ ಕುಟುಂಬದವರೊಂದಿಗೆ ಹಂಚಿಕೊಂಡು ತಿನ್ನೋಣವೆಂದುಕೊಂಡು ಆ ಕಾಗೆಯು ಹಾರಿ ಹೋಗುತ್ತದೆ. ಹಾಗೆ ಹಾರಿ ಹೋಗುವಾಗ ಅದಕ್ಕೆ ಸ್ವಲ್ಪ ಆಯಾಸವಾದಂತೆ ಭಾಸವಾಗುತ್ತದೆ. ಆಗ ದಾರಿಯಲ್ಲೇ ಸಿಕ್ಕ ಒಂದು ಮರದ ಕೊಂಬೆ ಮೇಲೆ ಕೂರುತ್ತದೆ. ಹಾಗೆ ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಂಡು ಹೋಗಲು ಅದು ಕುಳಿತಿರುವಾಗ ಅದೇ ದಾರಿಯಲ್ಲಿ ಒಂದು ಕುತಂತ್ರಿ ನರಿಯು ಕೂಡ ಹೋಗುತ್ತಿರುತ್ತದೆ. ಅದು ತುಂಬ ಬುದ್ಧಿವಂತ ಹಾಗೂ ಕುತಂತ್ರಿ ವಂಚಕ ನರಿಯಾಗಿರುತ್ತದೆ. ಪಾಪ ಆ ನರಿಗೆ ತುಂಬ ದಿನದಿಂದ ಊಟ ಸಿಗದೆ ಹೊಟ್ಟೆ ಹಸುವಿನಿಂದ ಬಳಲುತ್ತಿರುತ್ತದೆ. ಹಾಗೆ ಊಟಕ್ಕಾಗಿ ಹಳ್ಳಿಯ ಕಡೆಗೆ ಬರುತ್ತಿರುತ್ತದೆ. ಹೀಗೆ ಬರುತ್ತಿರುವಾಗ ಮರದ ಮೇಲೆ ಮಾಂಸದ ತುಂಡನ್ನು ಕಚ್ಚಿಕೊಂಡು ಕುಳಿತಿದ್ದಂಥ ಕಾಗೆಯನ್ನು ನೋಡುತ್ತದೆ. ಆಗ ಅದು ಏನಾದರೂ ಮಾಡಿ ಈ ಕಾಗೆಯ ಬಾಯಲ್ಲಿರುವಂತಹ ಮಾಂಸದ ತುಂಡನ್ನು ಎಂದೆಣಿಸಿ ಒಂದು ಉಪಾಯವನ್ನು ಮಾಡುತ್ತದೆ. ನರಿಯು ತನ್ನ ಕತ್ತನ್ನು ಮೇಲೆ ಮಾಡಿ, ಕಾಗೆಯಣ್ಣ ಕಾಗೆಯಣ್ಣ, ನೀನು ನೋಡಲು ಎಷ್ಟು ಸುಂದರವಾಗಿರುವೆ, ಹಾಗೆ ನಿನ್ನ ಬಣ್ಣವಂತೂ ಬಲು ಸುಂದರ, ಅದರಲ್ಲೂ ನಿನ್ನ ಕಂಠವಂತೂ ತುಂಬನೇ ಮಧುರವಾಗಿದೆ ಕಾಗೆಯಣ್ಣ. ಎಷ್ಟು ಮಧುರವಾಗಿದೆ ಎಂದರೆ ಬೇರೆ ಯಾವ ಪಕ್ಷಿಯು ಕಂಠ ನಿನ್ನಷ್ಟು ಮಧುರವಾಗಿಲ್ಲ ಗೊತ್ತೇ ಕಾಗೆಯಣ್ಣ.
ಅಷ್ಟೇ ಅಲ್ಲ, ನಾನು ನಿನ್ನನ್ನೇ ಹುಡುಕುತ್ತಾ ಹೊರಟಿದ್ದೆ. ನಿನ್ನ ಮಧುರ ಕಂಠದಿಂದ ಒಂದು ಸುಮಧುರವಾದ ಹಾಡನ್ನು ಕೇಳಬೇಕಿತ್ತು. ಆದರೆ ನೀನು ಇಲ್ಲಿ ಕೂತಿದ್ದೀಯಾ ಎಂದು ನರಿಯು ಕಾಗೆಗೆ ಹೇಳುತ್ತದೆ. ಆಗ ಕಾಗೆಯು ನರಿಯ ಮಾತುಗಳನ್ನು ಕೇಳಿ ಉಬ್ಬಿ ಹೋಗುತ್ತದೆ. ನಾನು ಅಷ್ಟೊಂದು ಚೆನ್ನಾಗಿ ಇದ್ದೀನಾ, ನನ್ನ ಕಂಠ ಅಷ್ಟೊಂದು ಮಧುರವಾಗಿದೆಯಾ ಎಂದುಕೊಂಡು ತುಂಬಾ ತನ್ನ ಮನಸ್ಸಿನೊಳಗೆ ಖುಷಿ ಪಡುತ್ತದೆ ಆ ಪೆದ್ದ ಕಾಗೆ. ಅಷ್ಟರಲ್ಲಿ ನರಿಗೆ ಅರ್ಥವಾಗುತ್ತದೆ ಕಾಗೆಯು ತಾನು ಬೀಸಿದ ಬಲೆಯಲ್ಲಿ ಬಿದ್ದಿದೆ ಎಂದು. ಆಗ ನರಿಯು ಮತ್ತೆ, ಕಾಗೆಯಣ್ಣ ಕಾಗೆಯಣ್ಣ, ದಯಮಾಡಿ ಒಂದು ಬಾರಿ ನನಗೋಸ್ಕರ ಒಂದು ಹಾಡನ್ನು ಹೇಳುವೆಯಾ ಎಂದು ಕೇಳಿದಾಗ ಕಾಗೆ ನರಿಯ ಮಾತುಗಳನ್ನು ನಿಜವೆಂದು ನಂಬಿ ಹಾಡಲು ತನ್ನ ಬಾಯನ್ನು ತೆರೆಯುತ್ತದೆ. ಆಗ ಅದರ ಬಾಯಿಯಲ್ಲಿ ಇದ್ದ ಮಾಂಸದ ತುಂಡು ಬಾಯಿಯಿಂದ ಕೆಳಗಡೆ ಬೀಳುತ್ತದೆ. ಆಗ ನರಿಯು ಸರ್ರನೆ ಆ ಮಾಂಸದ ತುಂಡನ್ನು ಕಚ್ಚಿಕೊಂಡು ಕಾಡಿನ ಒಳಕ್ಕೆ ಓಡಿ ಹೋಗುತ್ತದೆ. ಇತ್ತ ಕಾಗೆಯು ನರಿಯ ಮೋಸಕ್ಕೆ ಬಲಿಯಾಗಿ ತನಗೆ ಸಿಕ್ಕ ಮಾಂಸದ ತುಂಡನ್ನು ಕಳೆದುಕೊಂಡು ಬೇಸರದಿಂದ ಮನೆಯ ಕಡೆಗೆ ನಡೆಯುತ್ತದೆ. ಇತರೆ ಹೀಗೆ ನರಿಯ ಕುತಂತ್ರಕ್ಕೆ ಬಲಿಯಾದ ಕಾಗೆಯು ತನ್ನ ಆಹಾರವನ್ನು ಕಳೆದುಕೊಳ್ಳುತ್ತದೆ. ನಾವು ಸಹ ಹಾಗೆ ಕುತಂತ್ರಿಗಳ ಚಾಣಾಕ್ಷ ಬುದ್ಧಿಗೆ ಬಲಿಯಾಗದೆ ನಾವು ಬುದ್ಧಿವಂತರಾಗಿ ವರ್ತಿಸಬೇಕು. ಹಾಗೂ ಯಾರೇ ನಮ್ಮನ್ನು ಹೊಗಳಿ ಅಟ್ಟಕ್ಕೇರಿಸಿದರೂ ಅದನ್ನು ಹೊಗಳಿಕೆಯನ್ನು ನಾವು ಮನಸ್ಸಿಗೆ ತೆಗೆದುಕೊಳ್ಳಬಾರದು. ಸ್ನೇಹಿತರೆ, ಹೀಗೆ ಹೇಳುತ್ತಾ ಇಂದಿನ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ನಿಮಗೆ ನನ್ನ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಕೂಡ ಮಾಡಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.